ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ವಿಚಾರ ಸರಣಿಯಲ್ಲಿ ಹಿಂದಿನ ತರಗತಿಯಲ್ಲಿ ಅಜ್ಞಾನಕ್ಕೆ ಎರಡು ವಿಧವಾದಂತಹ ಶಕ್ತಿ ಇದೆ, ಅವುಗಳಿಗೆ ಆವರಣ ಮತ್ತು ವಿಕ್ಷೇಪ ಎಂಬಂತಹ ಹೆಸರು ಇದೆ ಎಂಬುದಾಗಿ ಗ್ರಂಥಕಾರರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಮುಂದಿನ ಭಾಗವನ್ನು ಅಧ್ಯಯನ ಮಾಡಬೇಕಿದ್ರೆ ನಾವು ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಶಾಸ್ತ್ರದ ಪ್ರಕ್ರಿಯೆ ಹೇಗಿರುತ್ತೆ ಅಂತ. ಈ ಶಾಸ್ತ್ರ ಹೊರಟಿದ್ದು ಏಕಾಗಿ? ಆತ್ಮವಸ್ತುವನ್ನು ತಿಳಿಸಿಕೊಡಲಿಕ್ಕಾಗಿ. ತಿಳಿಸಿಕೊಡುವಂತಹ ಆತ್ಮವಸ್ತು ಇರೋದು ಹೇಗೆ? ನಿತ್ಯವಾದ, ಶುದ್ಧವಾದ, ಅವಿಕಾರವಾದಂತಹ ಆತ್ಮವಸ್ತು, ಅದೇ ಬ್ರಹ್ಮ, ಅದೇ ನಮ್ಮ ಸ್ವರೂಪ ಅಂತ ಶಾಸ್ತ್ರ ನಮಗೆ ತಿಳಿಸಿಕೊಡತ್ತೆ. ಇದನ್ನು ತಿಳಿಸಿಕೊಟ್ರೆ ಸಾಕಲ್ವಾ? ಅಜ್ಞಾನವೋ, ಅಜ್ಞಾನದ ಶಕ್ತಿಯೋ ಅಥವಾ ಸೃಷ್ಟಿ ಪ್ರಕ್ರಿಯೆಯೋ ಇವೆಲ್ಲ ಏಕೆ ಬೇಕು ಅಂತ ಮೊದಲು ಸಂಶಯ, ಜಿಜ್ಞಾಸೆ ಬರುತ್ತೆ. ಜಿಜ್ಞಾಸೆ ಬರಬೇಕು, ಆಗ ಮಾತ್ರ ನಿಜವಾಗಿ ಅವನು ಶಾಸ್ತ್ರಾಧ್ಯಯನವನ್ನು ಮಾಡಲಿಕ್ಕೆ ಅರ್ಹನಾಗ್ತಾನೆ. ಆ ಹಿನ್ನೆಲೆಯಲ್ಲಿ ಈ ವಿಚಾರವನ್ನು ಹೇಳಿ ಮುಂದಿನ ಗ್ರಂಥ ಭಾಗವನ್ನು ನೋಡೋಣ. ಇಂತಹ ಶುದ್ಧವಾದ, ಸ್ವಪ್ರಕಾಶವಾದಂತಹ, ಯಾವುದೇ ವಿಕಾರಗಳನ್ನು ಹೊಂದದೇ ಇರುವಂತಹ ಆ ಆತ್ಮವಸ್ತುವಿನಲ್ಲಿ ಹೇಗೆ ಈ ಸೃಷ್ಟಿ ಉಂಟಾಯಿತು, ಅಂತಹ ಆತ್ಮವಸ್ತುವೇ ಆದಂತಹ ನಾವು ಹೇಗೆ ಈ ಸಂಸಾರದಲ್ಲಿ ಸಂಸರಿಸ್ತಾ ಇದ್ದೇವೆ ಎಂಬುದನ್ನು ತಿಳ್ಕೊಳ್ಬೇಕು ಅಂದರೆ ಅದಕ್ಕೆ ಮೂಲವಾದ ಕಾರಣವನ್ನು ಹುಡುಕಬೇಕಾಗತ್ತೆ. ಆ ಕಾರಣವನ್ನು ಅನ್ವೇಷಣೆ ಮಾಡ್ತಾ ಮಾಡ್ತಾ ಹೋದಾಗ ಮೂಲ ಕಾರಣ ಯಾವುದು ಅಂದರೆ ಅದು ಅಜ್ಞಾನ. ಆ ಅಜ್ಞಾನದಿಂದ ಆತ್ಮವಸ್ತುವಿನಲ್ಲಿ ಪ್ರಪಂಚ ತೋರುತ್ತೆ. ಹಾಗೆ ಆತ್ಮವಸ್ತುವೇ ಆದಂತಹ ನಾವು ಅಜ್ಞಾನದ ಕಾರಣದಿಂದ ಜೀವರಾಗಿ ವ್ಯವಹಾರವನ್ನು ಮಾಡುತ್ತೇವೆ. ಕರ್ತೃ, ಭೋಕ್ತೃ, ಸುಖಿ, ದುಃಖಿ ಅಂತೆಲ್ಲ ಅಂದ್ಕೊಳ್ಳುತ್ತೇವೆ. ಕಾರಣ ಏನು? ಅದು ಅಜ್ಞಾನ. ಇದನ್ನು ತಿಳಿಸಲಿಕ್ಕೆ ಶಾಸ್ತ್ರ ಬೇಕು. ಶಾಸ್ತ್ರದ ಪ್ರಕ್ರಿಯೆ ಈ ರೀತಿಯಲ್ಲಿರುತ್ತೆ. ಕಾರಣವನ್ನು ಅನ್ವೇಷಣೆ ಮಾಡಿ, ಆ ಕಾರಣವನ್ನು ವಿಶ್ಲೇಷಣೆ ಮಾಡಿ ಅದರ ಮೂಲವನ್ನು ತಿಳಿಸ್ಕೊಡೋದು ಶಾಸ್ತ್ರದ ಕರ್ತವ್ಯ. ಬ್ರಹ್ಮವಸ್ತುವನ್ನು ತಿಳಿಸಿಕೊಡ್ಲಿಕ್ಕಾಗೋದಿಲ್ಲ. ಏಕೆಂದರೆ ಅವಾಂಗ್ಮನಸ ಗೋಚರಂ, ಮಾತಿಗಾಗಲಿ ಮನಸ್ಸಿಗಾಗಲಿ ನಿಲುಕದೇ ಇರುವಂತಹ ಕೇವಲ ಅನುಭವದಿಂದ ಮಾತ್ರ ತಿಳಿಯುವಂತಹ ವಸ್ತು ಆತ್ಮವಸ್ತು. ಅದನ್ನು ತಿಳಿಸ್ಲಿಕ್ಕೆ ಆಗೋದೇ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ಆ ಅನುಭವ ಬರದೇ ಇರಲಿಕ್ಕೆ ಯಾವುದು ಪ್ರತಿಬಂಧಕ ಅಂತ ಹೇಳಬೇಕು. ಅಂತಹ ಆತ್ಮದ ಅನುಭವ ನಮಗೆ ಏಕೆ ಬರ್ತಾ ಇಲ್ಲ ಅಂತ ಹೇಳಬೇಕು. ಅದಕ್ಕೆ ಅಜ್ಞಾನ. ಹೀಗೆ ಬೇರೆ ಬೇರೆ ಶಬ್ದಗಳಿಂದ ಅದನ್ನು ಕರೆದಿದ್ದಾರೆ. ಶಾಸ್ತ್ರದ ಪ್ರಕ್ರಿಯೆಯಲ್ಲಿ ಈ ಎಲ್ಲ ಶಬ್ದಗಳು ಪರ್ಯಾಯವಾಚಿಕವಾಗಿ ಕಾಣುತ್ತೆ. ಅವಿದ್ಯೆ, ಮಾಯೆ, ಅಜ್ಞಾನ, ಮೂಲ ಪ್ರಕೃತಿ, ಹೀಗೆ ತುಂಬ ಶಬ್ದಗಳಿವೆ. ಸಾಮಾನ್ಯವಾಗಿ ನೋಡಿದರೆ ಇವೆಲ್ಲ ಪರ್ಯಾಯ ಶಬ್ದಗಳೇ. ಆದರೆ ಶಾಸ್ತ್ರದ ಪ್ರಕ್ರಿಯೆಯಲ್ಲಿ ಇನ್ನೂ ವಿಚಾರ ಮಾಡ್ತಾ ಹೋದಾಗ ಅದರಲ್ಲೇ ಸ್ವಲ್ಪ ಸ್ವಲ್ಪ ಭೇದ ಇರುತ್ತೆ. ಈ ಭೇದವನ್ನು ನೋಡಿದ್ದೇವೆ ನಾವು. ಅವಿದ್ಯೆ ಅಂದ್ರೂ ಒಂದೇ, ಮಾಯೆ ಅಂದ್ರೂ ಒಂದೇ. ಆದರೆ ಅದು ಔಪಾಧಿಕ ಸಂಬಂಧದಿಂದ ಆ ಎರಡು ಹೆಸರನ್ನು ಹೊಂದತ್ತೆ. ಈಶ್ವರನಿಗೆ ಉಪಾಧಿಯಾದಾಗ ಮಾಯೆ ಅಂತ ಕರೆಯೋದು, ಜೀವನಿಗೆ ಅಥವಾ ಪ್ರಾಜ್ಞನಿಗೆ ಉಪಾಧಿಯಾದಾಗ ಅವಿದ್ಯೆ ಅಂತ ಕರೆಯೋದು. ಹಾಗೆ ಮೂಲ ಪ್ರಕೃತಿ ಅಂತ ಅದಕ್ಕೆ ಹೆಸರಿದೆ. ಮೂಲ ಪ್ರಕೃತಿ ಅಂದರೆ ಏಕೆ ಆ ಹೆಸರು ಅಂದರೆ, ಈ ಎಲ್ಲಕ್ಕೂ ಮೂಲ ಕಾರಣವಾದದ್ದು ಯಾವುದು ಅಂದರೆ ಅವಿದ್ಯೆ, ಅಜ್ಞಾನ. ಜೀವನಿಗೆ ಜೀವತ್ವವು, ಪ್ರಪಂಚಕ್ಕೆ ಪ್ರಪಂಚತ್ವವು ಬಂದಿದ್ದು ಎಲ್ಲಿಂದ ಅಂದರೆ ಅವಿದ್ಯೆಯಿಂದ. ಅದರಿಂದ ಬಂದಿರುವುದರಿಂದ ಅದಕ್ಕೆ ಹೆಸರು ಮೂಲ ಪ್ರಕೃತಿ ಎಂಬುದಾಗಿ.
ಆದ್ದರಿಂದ ಶಂಕರ ಭಗವತ್ಪಾದಾಚಾರ್ಯರು ಕೂಡ ಸಾಕ್ಷಾತ್ತಾಗಿ ಅಥಾತೋ ಬ್ರಹ್ಮಜಿಜ್ಞಾಸ ಅಂತ ಬ್ರಹ್ಮಸೂತ್ರವನ್ನು ವ್ಯಾಖ್ಯಾನ ಮಾಡುವುದರ ಬದಲು ಈ ಎಲ್ಲ ಶಾಸ್ತ್ರಕ್ಕೂ ಮೂಲಭೂತವಾದಂತಹ ಕಾರಣವನ್ನು ನಿರೂಪಣೆ ಮಾಡಲಿಕ್ಕಾಗಿ ಅಧ್ಯಾಸ ಭಾಷ್ಯವನ್ನು ಬರೆದಿದ್ದಾರೆ. ಆ ಅಧ್ಯಾಸ ಭಾಷ್ಯವೇ ಅವಿದ್ಯೆಯನ್ನು ಹೇಳುವಂಥದ್ದು. ಮೊದಲು ಅವಿದ್ಯೆಯನ್ನು ಚೆನ್ನಾಗಿ ತಿಳ್ಕೊಂಡ್ರೆ ಆ ಅವಿದ್ಯೆಯ ಕಾರ್ಯವೆಲ್ಲವೂ ನಮಗೆ ತಿಳಿದು ಬರುತ್ತೆ. ಆ ಕಾರ್ಯವನ್ನು ತಿಳ್ಕೊಂಡಾಗ ಕಾರ್ಯವೂ ಸುಳ್ಳು, ಆ ಕಾರ್ಯಕ್ಕೆ ಕಾರಣವಾದಂತಹ ಅವಿದ್ಯೆಯೂ ಸುಳ್ಳು ಅಂತ ಅನುಭವಕ್ಕೆ ಬರಬೇಕು. ಯಾವಾಗ ಈ ಪ್ರಪಂಚದಲ್ಲಿ ಮಿಥ್ಯಾತ್ವ ಬುದ್ಧಿ ಬರುತ್ತೆ ಅಂದರೆ ಅವಿದ್ಯೆಯ ನಾಶವಾದಾಗ. ಆ ಅವಿದ್ಯೆಯ ನಾಶವಾದಾಗ ಮಿಥ್ಯಾ ಎಂಬಂತಹ ಅನುಭವ ನಮಗೆ ಬರುತ್ತೆ. ಯಾವಾಗ ಅಲ್ಲಿ ಮಿಥ್ಯಾ ಎಂಬಂಥ ಅನುಭವ ಬರುತ್ತೋ ಆಗ ಮಹಾವಾಕ್ಯಗಳು ಹೇಳುವಂತಹ ಬ್ರಹ್ಮಸ್ವರೂಪ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಸ್ವಪ್ರಕಾಶವಾದ ನಿತ್ಯ ಶುದ್ಧವಾದಂತಹ ಆತ್ಮನ ಅನುಭವ ನಮಗುಂಟಾಗುತ್ತೆ. ಈ ಅನುಭವವನ್ನು ತಿಳಿಸ್ಕೊಡಲಿಕ್ಕಾಗಿ ಶಾಸ್ತ್ರದ ಪ್ರಕ್ರಿಯೆಯಲ್ಲಿ ಅವಿದ್ಯೆಯನ್ನು ವಿವರಿಸಿದ್ದಾರೆ. ಅವಿದ್ಯೆ ಅಂದರೆ ಏನು? ಈ ಗ್ರಂಥಭಾಗದ ವಾಕ್ಯವನ್ನು ನೆನಪು ಮಾಡ್ಕೊಳ್ಬೇಕು. ಸದಸದ್ಭ್ಯಾಮ ನಿರ್ವಚನೀಯಂ ಜ್ಞಾನವಿರೋಧಿ ಭಾವರೂಪಂ ಯತ್ ಕಿಂಚಿದಿತಿ ವದಂತಿ ಅಂತೆಲ್ಲ ಹಿಂದೆ ನೋಡಿದ್ದೇವೆ. ಈ ಅವಿದ್ಯೆಯ ಸ್ವರೂಪವನ್ನು ಹೇಳಿ ಪುನಃ ಅದರ ವಿಭಾಗವನ್ನು ಹೇಳ್ತಾರೆ. ಶಾಸ್ತ್ರದ ಪ್ರಕ್ರಿಯೆಯೇ ಹೀಗಿರುತ್ತೆ. ಮೊದಲು ಒಂದು ವಸ್ತುವನ್ನು ಹೇಳುತ್ತೆ, ಆ ವಸ್ತುವಿನಲ್ಲಿ ವಿಭಾಗ ಇದ್ದರೆ ಆ ವಿಭಾಗವನ್ನು ತಿಳಿಸ್ಕೊಡುತ್ತೆ, ಮತ್ತೆ ಆ ವಿಭಾಗದ ವಿವರಣೆಯನ್ನು ಮಾಡುತ್ತೆ. ಈಗ ಅವಿದ್ಯೆಯನ್ನು ಹೇಳಾಗಿದೆ, ಅವಿದ್ಯೆಯ ಎರಡು ವಿಭಾಗವನ್ನು ಹೇಳಾಗಿದೆ, ಅದರ ವಿವರಣೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ವಿಭಾಗ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಅದು ಮಾಡುವಂತಹ ಕೆಲಸವನ್ನು ಇಟ್ಟುಕೊಂಡು ಈ ವಿಭಾಗವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ವಸ್ತುತಃ ಅದಕ್ಕೆ ಯಾವುದೇ ವಿಭಾಗ ಇಲ್ಲ, ಅವಿದ್ಯೆ ಒಂದೇ. ಆದರೆ ಅದು ಒಂದು ಕೆಲಸ ಮಾಡಿದಾಗ, ಆವರಿಸಿದಾಗ ಆವರಣ ಅಂತ ಹೇಳ್ತೇವೆ. ಆ ಆವರಿಸಿದ ನಂತರ ಇರುವಂತಹ ವಸ್ತುವನ್ನು ತೋರಿಸದೆ ಬೇರೆ ವಸ್ತುವನ್ನು ತೋರಿಸುವುದಕ್ಕೆ ವಿಕ್ಷೇಪ ಅಂತ ಹೇಳ್ತೇವೆ. ಇರುವಂತಹ ಅವಿದ್ಯೆ ಮಾಡುವಂತಹ ಎರಡು ವಿಧವಾದ ಕೆಲಸವನ್ನು ಇಟ್ಟುಕೊಂಡು ಎರಡಾಗಿ ಅದನ್ನು ಕರೀತೇವೆ. ಆ ಎರಡೂ ಕೂಡ ಸ್ವತಂತ್ರವಾಗಿರುವಂಥದ್ದಲ್ಲ, ಅವಿದ್ಯೆಯ ಕೆಲಸವೇ. ಅವಿದ್ಯೆಯ ಇಲ್ಲದೇ ಇದ್ದರೆ ಆವರಣವೂ ಉಂಟಾಗೋದಿಲ್ಲ, ಆವರಣ ಉಂಟಾಗಿಲ್ಲ ಅಂದರೆ ವಿಕ್ಷೇಪವೂ ಇಲ್ಲ. ಈಗ ವಿಕ್ಷೇಪ ಹೋಗಬೇಕು ಅಂದರೆ ಏನಾಗಬೇಕು? ಆವರಣ ಹೋಗಬೇಕು. ಆವರಣ ಹೋಗಬೇಕು ಅಂದರೆ ಏನಾಗಬೇಕು? ಅವಿದ್ಯೆ ನಾಶವಾಗಬೇಕು.
ಅರ್ಥ ಆಗ್ತಾ ಇದೆ ಅನ್ಕೊಳ್ತೇನೆ. ಕಾರಣ ಅವಿದ್ಯೆ, ಅದರ ಕಾರ್ಯ ಆವರಣ, ಆ ಆವರಣದ ಕಾರ್ಯ ವಿಕ್ಷೇಪ. ಹೀಗೆ ಸೃಷ್ಟಿಯಾಗಿದೆ ಅಂತ ಇಟ್ಕೊಳ್ಳೋಣ. ಅದು ಪುನಃ ಲಯವಾಗಬೇಕು ಅಂದ್ರೆ ಏನಾಗಬೇಕು? ವಿಕ್ಷೇಪ ಹೋಗಬೇಕು ಅಂದರೆ ಆವರಣ ಹೋಗಬೇಕು. ಆವರಣ ಯಾವಾಗ ಹೋಗುತ್ತೆ? ಅವಿದ್ಯೆಯ ಲಯವಾದಾಗ ಹೋಗುತ್ತೆ. ಇಷ್ಟನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಮುಂದಿನ ಗ್ರಂಥ ಭಾಗವನ್ನು ಓದಿದರೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅಜ್ಞಾನಸ್ಯ ಆವರಣ ವಿಕ್ಷೇಪ ಶಕ್ತಿನಾಮಕಂ ಅಸ್ತಿ ಶಕ್ತಿದ್ವಯಂ. ಶಕ್ತಿ ಅಂತ ಶಬ್ದವನ್ನು ಹೇಳಿದ್ದಾರೆ. ಏಕೆ ಶಕ್ತಿ ಅಂತ ಶಬ್ದವನ್ನು ಹೇಳಿದ್ದಾರೆ ಅಂದರೆ, ಆ ಶಕ್ತಿ ಅಂದರೆ ಕೆಲಸ ಮಾಡುವಿಕೆ. ಆ ಅದು ಇಲ್ಲದೇ ಇದ್ದರೆ, ಆ ವಿದ್ಯೆ ಹೇಳುವಂತಹ ಒಂದು ಶಕ್ತಿ ಇಲ್ಲದೇ ಇದ್ದರೆ ಕೆಲಸ ಆಗೋದಿಲ್ಲ. ಆ ಕೆಲಸವನ್ನು ಮಾಡುವುದರಿಂದ ಯಾವ ಕೆಲಸವನ್ನು ಮಾಡುತ್ತೆ? ಆವರಿಸುವಂತಹ ಶಕ್ತಿ ಮತ್ತು ವಿಕ್ಷೇಪಿಸುವಂತಹ ಶಕ್ತಿ, ಇದೇ ಅದರ ಶಕ್ತಿ ಕೆಲಸ. ಆದ್ದರಿಂದ ಆ ಎರಡು ಶಕ್ತಿಯನ್ನು ಹೊಂದಿದೆ ಶಕ್ತಿದ್ವಯಂ. ಶಕ್ತಿದ್ವಯಂ ಅಂದರೆ ಎರಡು ಶಕ್ತಿ ಇದೆ. ಯಾವುದು? ಆವರಣ ಮತ್ತು ವಿಕ್ಷೇಪ. ಹಾಗಾದರೆ ಪ್ರಶ್ನೆ, ಆವರಣ ಶಕ್ತಿ ಅಂದರೆ ಏನು? ಅದನ್ನು ಶಾಸ್ತ್ರದಲ್ಲಿ ಹೇಗೆ ವಿವರಿಸಿದ್ದಾರೆ ಎಂಬ ಪ್ರಶ್ನೆಗೆ ಸದಾನಂದರು ಮುಂದಿನ ಗ್ರಂಥ ಭಾಗದಲ್ಲಿ ಆವರಣ ಶಕ್ತಿಯ ವಿವರಣೆಯನ್ನು ಮಾಡಿದ್ದಾರೆ. ಗ್ರಂಥ ಪಂಕ್ತಿಯನ್ನು ನೋಡೋಣ. ಆವರಣ ಶಕ್ತಿ ತಾವತ್ ಅಲ್ಪ ಅಪಿ ಮೇಘ ಅನೇಕ ಯೋಜನಾಯ ಅನೇಕ ಯೋಜನಾಯ ತಂ ಆದಿತ್ಯಮಂಡಲಂ ಅವಲೋಕಯಿತೃ ನಯನಪಥ ಪಿಧಾಯಕತೆಯ ಯಥಾ ಆಚ್ಛಾದಯತಿ ಇವ ತಥಾ ಅಜ್ಞಾನಂ ಪರಿಚ್ಛಿನ್ನಮಪಿ ಆತ್ಮಾನಂ ಅಪರಿಚ್ಛಿನ್ನಂ ಅಸಂಸಾರಿಣಂ ಅವಲೋಕಯಿತೃ ಬುದ್ಧಿ ಪಿಧಾಯಕತೆಯ ಆಚ್ಛಾದಯತಿ ಇವ ತಾದೃಶಂ ಸಾಮರ್ಥ್ಯಂ. ಹೀಗೆ ಗ್ರಂಥ ಪಂಕ್ತಿಯಲ್ಲಿ ಆವರಣದ ವಿವರಣೆಯನ್ನು ಮಾಡಿದ್ದಾರೆ. ಆ ಗ್ರಂಥ ಪಂಕ್ತಿಯ ವಿಭಾಗವನ್ನು ನೋಡೋಣ. ಆವರಣ ಶಕ್ತಿ ತಾವತ್ತು, ಆವರಣ ಶಕ್ತಿ ಆದರೋ ಹೇಗಿದೆ ಅಂದರೆ, ಅದು ಒಂದು ಉದಾಹರಣೆಯೊಂದಿಗೆ ನಮಗೆ ಅರ್ಥ ಆಗಲಿ ಅಂತ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಪ್ರಸಿದ್ಧವಾದಂತಹ ಉದಾಹರಣೆ, ಅದಕ್ಕೆ ಪ್ರಸಿದ್ಧವಾದ ಶ್ಲೋಕವನ್ನು ಕೂಡ ಈ ಗ್ರಂಥದಲ್ಲೇ ಮುಂದೆ ಹೇಳ್ತಾರೆ. ಯಾವುದು ಅಂದರೆ, ಸೂರ್ಯನನ್ನ ಮೋಡಗಳು ಮುಚ್ಚುವಂಥದ್ದು.
ನಾವು ಸಾಮಾನ್ಯವಾಗಿ ವಾಚ್ಯಾರ್ಥವಾಗಿ ನೋಡಿದಾಗ ಏನು ಹೇಳ್ತೇವೆ? ಮೋಡಗಳು ಸೂರ್ಯನನ್ನು ಆವರಿಸಿವೆ, ಮೋಡ ಕವಿದಂತಹ ಸೂರ್ಯ ಅಂತ ಹೇಳ್ತೇವೆ. ಹೇಗೆ ಕಾದ ಕಬ್ಬಿಣದ ಗುಂಡು ಅಂತ ಹೇಳ್ತೇವೋ ಹಾಗೆ ಸೂರ್ಯನನ್ನ ಮೋಡವು ಆವರಿಸಿದೆ ಅಂತ ಹೇಳ್ತೇವೆ. ಸ್ವಲ್ಪ ವಿಚಾರ ಮಾಡಬೇಕು. ಜ್ಯೋತಿಷ್ಯ ಶಾಸ್ತ್ರವಾಗಲಿ, ಖಗೋಳ ವಿಜ್ಞಾನವಾಗಲಿ, ಅಥವಾ ಈ ಮಾಡರ್ನ್ ಸೈನ್ಸ್ ಆಗಲಿ ಏನು ಹೇಳ್ತಾ ಇದೆ? ಸೂರ್ಯ ಎಷ್ಟು ದೊಡ್ಡ ಇದ್ದಾನೆ ಅಂದರೆ ಲಕ್ಷ ಲಕ್ಷ ಯೋಜನಗಳಷ್ಟು ದೊಡ್ಡವಾಗಿದ್ದಾನೆ, ಬೃಹತ್ತಾಗಿದ್ದಾನೆ, ಎಲ್ಲರಿಗಿಂತಲೂ ದೊಡ್ಡನಾಗಿರುವವನು ಸೂರ್ಯಗ್ರಹ, ಸೂರ್ಯದೇವರು ಅಂತೆಲ್ಲ ವಿವರಣೆ ಕಂಡು ಬರುತ್ತೆ. ನಾವೇನು ಹೇಳ್ತೇವೆ? ಆ ಸೂರ್ಯನನ್ನ ಮೋಡ ಆವರಿಸಿದೆ ಅಂತ ಹೇಳ್ತೇವೆ. ಮೋಡ ಎಷ್ಟು ದೊಡ್ಡ ಇರುತ್ತೆ? ಅದಕ್ಕೊಂದು ಪರಿಚ್ಛಿನ್ನವಾದಂತಹ ಆಕಾರ ಅಂತ ಇಟ್ಟುಕೊಳ್ಳೋಣ. ಅಷ್ಟು ದೊಡ್ಡದಾದಂತಹ ಸೂರ್ಯನನ್ನ ಸಣ್ಣದಾದಂತಹ ಮೋಡ ಆವರಿಸಲಿಕ್ಕೆ ಸಾಧ್ಯವಾ ಅಂತ ಪ್ರಶ್ನೆ. ಏಕೆಂದರೆ ಆವರಿಸುವುದು ದೊಡ್ಡವಾಗಿರಬೇಕು, ಆವರಿಸಲ್ಪಡುವುದು ಚಿಕ್ಕವಾಗಿರಬೇಕು. ಒಂದು ಬಟ್ಟೆಯಿಂದ ಒಂದು ಕೊಡಪಾನವನ್ನು ಮುಚ್ಚಬಹುದು. ಬಟ್ಟೆ ದೊಡ್ಡ ಇರಬೇಕು, ಕೊಡಪಾನ ಸಣ್ಣ ಇರಬೇಕು. ಹಾಗೆ ಒಂದು ಸಣ್ಣ ಗೋಲಿ ಇದ್ದರೆ ಆ ಗೋಲಿಯನ್ನು ಈ ಕೊಡಪಾನದಿಂದ ಮುಚ್ಚಬಹುದು. ಆವರಿಸಲ್ಪಡುವುದು ದೊಡ್ಡದಾಗಿರಬೇಕು, ಆವರಿಸಲ್ಪಡುವುದು ಸಣ್ಣದಾಗಿರಬೇಕು, ಆವರಣ ಮಾಡೋದು ದೊಡ್ಡವಾಗಿರಬೇಕು. ಆದರೆ ಇಲ್ಲಿ ವಿಪರೀತವಾಗಿದೆ ತಾನೆ. ದೊಡ್ಡದಾದಂತಹ ಸೂರ್ಯಮಂಡಲವನ್ನು ಚಿಕ್ಕದಾದಂತಹ ಮೋಡ ಆವರಿಸಿದೆ ಅಂತ ನಾವು ಹೇಳ್ತೇವೆ. ಇಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾರೆ ಈಗ. ಅಲ್ಪ ಅಪಿ ಮೇಘ, ಅಲ್ಪ ಅಂದರೆ ಚಿಕ್ಕದಾದಂತಹ ಮೋಡ, ಚಿಕ್ಕದಾದ ತುಂಬ ಚಿಕ್ಕ ಅಂತಲ್ಲ, ಸೂರ್ಯನ ದೃಷ್ಟಿಯಲ್ಲಿ ಹೋಲಿಸ್ಕೊಂಡಾಗ ಇದು ಚಿಕ್ಕ ಅಂತ. ಅಲ್ಪ ಅಪಿ ಮೇಘ ಅನೇಕ ಯೋಜನಾಯತಂ, ಯೋಜನೆಗಳು ಅಂದರೆ ಇಷ್ಟು ಪ್ರಮಾಣ, ಇಷ್ಟು ಪರಿಚ್ಛೇದ ಅಂತ ಅದರ ಪರಿಣಾಮ ಹೇಳಿದ್ದಾರೆ, ಇಷ್ಟು ದೊಡ್ಡದಿದೆ ಅಂತ. ಇಷ್ಟು ತಿಳ್ಕೊಳ್ಳೋಣ. ತುಂಬ ದೊಡ್ಡದಾದಂತಹ ಸೂರ್ಯಮಂಡಲ, ಅಂತಹ ತುಂಬ ದೊಡ್ಡದಾದಂತಹ ಸೂರ್ಯಮಂಡಲವನ್ನು ಸಣ್ಣದಾದಂತಹ ಮೋಡ ಆವರಿಸಿದೆ ಅಂತ ನಾವು ಹೇಳ್ತೇವೆ. ಅನೇಕ ಯೋಜನಾಯತಂ ಆದಿತ್ಯ ಮಂಡಲಂ. ಹೇಗ ಇದೆ ಆವರಣ ಅಂದರೆ, ನಿಜವಾಗಿ ಸೂರ್ಯನನ್ನ ಮೋಡ ಆವರಿಸಿರೋದಲ್ಲ, ಯಾವಾತನು ಸೂರ್ಯನನ್ನು ನೋಡ್ತೇನೆ ಅಂತ ನೋಡ್ತಾನೋ ಅವನ ಕಣ್ಣನ್ನು, ಕಣ್ಣಿನಲ್ಲಿರುವಂತಹ ನಯನ ಪಥವನ್ನು, ಅಂದರೆ ಸೂರ್ಯ ರಶ್ಮಿ ಕಿರಣವನ್ನು, ನಾವೊಂದು ವಸ್ತುವನ್ನು ನೋಡಬೇಕು ಅಂದರೆ ನಮ್ಮ ರಶ್ಮಿಗಳು ಕಣ್ಣಿನಲ್ಲಿ ಹೊರ ಕಣ್ಣಿನಿಂದ ಹೊರಡುವಂತಹ ಆ ಕಿರಣಗಳು ಆ ವಸ್ತುವನ್ನು ತಲುಪಬೇಕು. ಆಗ ಮಾತ್ರ ಆ ವಸ್ತುವಿನ ಜ್ಞಾನ ಆಗತ್ತೆ.
ನಮಗೆ ಈ ಕೊಠಡಿಯಲ್ಲಿ ಏನಿದೆ ಅದೆಲ್ಲ ಕಾಣುತ್ತೆ. ಏಕೆ? ನಮ್ಮ ಕಣ್ಣು ಅಲ್ಲಿಯವರೆಗೆ ಹೋಗಿ ಕೆಲಸ ಮಾಡುತ್ತೆ. ಈ ಕೊಠಡಿಯಿಂದ ಹೊರಗಡೆ ಇರುವಂಥ ವಸ್ತು ಕಾಣೋದಿಲ್ಲ. ಏಕೆ ಕಾಣೋದಿಲ್ಲ? ಗೋಡೆ ಎಂಬಂತಹ ಆವರಣ ಇದೆ. ನಮ್ಮ ಕಣ್ಣು ಅಲ್ಲಿಯವರೆಗೆ ಹೋದರೆ ಮಾತ್ರ ತಾನೇ ಆ ವಸ್ತು ಸಾಕ್ಷಾತ್ಕಾರವಾಗಬೇಕು. ದೂರದ ಬೆಟ್ಟ ಎಲ್ಲಿಯವರೆಗೆ ಕಾಣುತ್ತೋ ಅಲ್ಲಿಯವರೆಗೆ ಪ್ರತ್ಯಕ್ಷ ಆಗತ್ತೆ, ಅದಕ್ಕೂ ಮುಂದೆ ಕಾಣೋದಿಲ್ಲ. ಎಲ್ಲಿಯವರೆಗೆ ನಮ್ಮ ಕಣ್ಣಿನ ರಶ್ಮಿಗಳು ಹೋಗಿ ವಸ್ತುವನ್ನು ತಲುಪ್ತಾವೋ ಅಲ್ಲಿ ತನಕ ಆ ವಸ್ತುಗಳು ಕಾಣ್ತಾವೆ. ಅದೇ ಹತ್ತಿರದಲ್ಲೇ ಏನಾದರೂ ಕೈಗೆ ಅಡ್ಡ ಹಿಡಿದರೆ, ಕೈಯನ್ನು ಅಡ್ಡ ಹಿಡಿದ್ರೆ ಕಾಣೋದಿಲ್ಲ. ಏಕೆ? ಕೈಯೇ ಅಲ್ಲಿ ಆವರಣವಾಗಿರುತ್ತೆ. ಇದನ್ನು ಆವರಣ ಅಂತ ಹೇಳ್ತೇವೆ. ಆವರಣ ಅಂದ್ರೇನು? ಅಡ್ಡವಾಗಿ ಇರುವಂಥದ್ದು, ಆವರಿಸುವಂಥದ್ದು. ಇದು ಏನು ಮಾಡ್ತಾ ಇದೆಯಂತೆ ಅಂದರೆ, ಸೂರ್ಯನನ್ನ ಆವರಿಸ್ತಾ ಇಲ್ಲ ಮೋಡ. ಅವಲೋಕಯಿತ್ರ ನಯನ ಪದ ಪಿಧಾಯ ಕಥೆಯ. ಅವಲೋಕಯಿತ್ರ ಅಂದರೆ ನೋಡ್ತಾ ಇರುವಂಥವನು, ನೋಡ್ತಾ ಇರುವಂಥವನ ನಯನ ಪಥ ಅಂದರೆ ಕಣ್ಣಿನ ಪಥ, ಕಣ್ಣಿನ ದಾರಿ. ಕಣ್ಣಿನ ದಾರಿ ಅಂದರೆ ನಾವು ನಡ್ಕೊಂಡು ಹೋಗುವಂಥ ದಾರಿ ಅಲ್ಲ, ಅದು ಸೂಕ್ಷ್ಮವಾದಂತಹ ಪ್ರಕಾಶಾತ್ಮಕವಾದಂತಹ ತೇಜಸವಾದಂತಹ ಕಿರಣಗಳು. ಅದನ್ನೇ ನಯನ ಪಥ ಅಂತ ಹೇಳಿದ್ದಾರೆ. ಪಿಧಾಯ ಕಥೆಯ. ಪಿಧಾನ ಅಂದ್ರೇನು? ಮುಚ್ಚೋದು. ಬಾಗಿಲನ್ನು ಹೇಗೆ ಮುಚ್ಚಿದಾಗ ಆ ಕಡೆ ಇರೋದು ಕಾಣೋದಿಲ್ವೋ ಹಾಗೆ ಆ ಸೂರ್ಯನನ್ನ ಮೋಡ ಮುಚ್ಚಿತು ಅಂತ ಹೇಳಬೇಕಿದ್ರೆ ಆಗಿರೋದೇನು? ಆಗಿರೋದು ಇವನ ಕಣ್ಣ ರಶ್ಮಿಗಳು ಸೂರ್ಯನನ್ನ ತಲುಪದೇ ಇರುವಂತೆ ಮೋಡಗಳು ಅಡ್ಡವಾಗಿವೆ ಹೊರತು ಸೂರ್ಯನನ್ನ ಮೋಡಗಳು ಆವರಿಸಿಲ್ಲ. ಆವರಿಸಿರೋದು ಯಾವುದನ್ನ? ಇವನ ಕಣ್ಣಿನ ನಯನ ರಶ್ಮಿಯನ್ನ. ಇವನು ಹೇಳೋದೇನು? ಮೋಡವು ಸೂರ್ಯನನ್ನ ಆವರಿಸಿದೆ ಅಂತ ಹೇಳ್ತಾನೆ. ವಿಪರೀತವಾಗಿ ನಾವು ಹಾಗೆ ಹೇಳ್ತೇವೆ. ಈ ಸದಾನಂದರ ಮಾತು ಕೇಳಿದಾಗ, ವಿಮರ್ಶೆ ಮಾಡಿದಾಗ, ಹಾ ಹೌದಲ್ವಾ, ಅಷ್ಟು ದೊಡ್ಡದಿರೋ ಸೂರ್ಯನನ್ನ ಸಣ್ಣದಾದಂಥ ಮೋಡ ಹೇಗೆ ಆವರಿಸುತ್ತೆ? ಓ ಸರಿ, ಇಲ್ಲಿ ಹೇಳ್ತಾ ಇದ್ದಂತೆ ಸೂರ್ಯನನ್ನು ಆವರಿಸ್ತಾ ಇರೋದಲ್ಲ, ನಮ್ಮ ಕಣ್ಣಿನ ರಶ್ಮಿ ಸೂರ್ಯನವರೆಗೆ ಹೋಗದೇ ಇರುವಂತೆ ಮೋಡಗಳು ಅಡ್ಡವಾಗಿವೆ. ನಯನ ಪಥ ಪಿಧಾಯಕತೆಯ ಯಥಾ ಆಚ್ಛಾದಯತಿ ಇವ ಅಂತ ಹೇಳಿದ್ದಾರೆ. ಇವ ಅಂದ್ರೇನು? ಹಾಗೆ ಮಾಡೋದಿಲ್ಲ, ಹಾಗೆ ಮಾಡಿದಂತೆ ತೋರುತ್ತೆ ಅಂತ ಹೇಳೋದಕ್ಕೆ ಸಂಸ್ಕೃತದಲ್ಲಿ ಇವ. ಇವನು ರಾಮನಲ್ಲ, ರಾಮ ಇವ, ರಾಮನ ಹಾಗೆ. ಸೂರ್ಯನನ್ನ ಮೋಡಗಳು ಆವರಿಸೋದಿಲ್ಲ, ಆದರೆ ಇವನ ದೃಷ್ಟಿಯನ್ನ ಆವರಿಸಿದಾಗ ಮೋಡಗಳು ಸೂರ್ಯನನ್ನ ಆವರಿಸಿದಂತೆ ತೋರುತ್ತವೆ. ಅರ್ಥ ಆಗ್ತಾ ಇದೆ ಅನ್ಕೊಳ್ತೇನೆ. ಇದು ಅರ್ಥ ಆಯಿತು ಅಂದರೆ ಮುಂದೆ ಏನು ಹೇಳಬೇಕು, ಪ್ರಮೇಯ ಹೇಳಬೇಕಾದದ್ದು. ಇದು ಉದಾಹರಣೆ. ಉದಾಹರಣೆ ಅರ್ಥ ಆದರೆ ಏನರ್ಥ ಆಗತ್ತೆ? ಇಲ್ಲಿ ವಸ್ತುತಃ ಏನು ಹೇಳಬೇಕಿತ್ತು ಅದು ಅರ್ಥ ಆಗತ್ತೆ. ಸೂರ್ಯ ಸ್ವಪ್ರಕಾಶವಾಗಿದ್ದಾನೆ, ಅವನನ್ನು ಆವರಿಸಲಿಕ್ಕೆ ಸಾಧ್ಯವೇ ಇಲ್ಲ, ಅವನು ಬೆಳಗ್ತಾನೆ ಇರ್ತಾನೆ, ಬೆಳಗೋದೇ ಅವನ ಸ್ವರೂಪ. ಆದರೆ ಮೋಡಗಳು ಇವನ ಕಣ್ಣನ್ನ, ನಯನ ಪಥವನ್ನ ಆವರಿಸುವುದರ ಮೂಲಕ ಸೂರ್ಯನನ್ನ ಆವರಿಸಿದಂತೆ ಭಾಸವಾಗತ್ತೆ. ಹಾಗೆ ಈ ಆತ್ಮವಸ್ತು ಇದೆಯಲ್ವಾ, ಅದು ಅತ್ಯಂತ ದೊಡ್ಡದಾದಂತಹ ವಸ್ತು. ಆತ್ಮ ಅಂದರೆ ದೊಡ್ಡದು ಅಂತ. ಬೃಹತ್ವಾತ್ ಬ್ರಹ್ಮಣತ್ವಾತ್ ಆತ್ಮೈವ ಬ್ರಹ್ಮೇತಿ ಗೀಯತೆ. ದೊಡ್ಡದಾಗಿರೋದರಿಂದ, ಎಲ್ಲವನ್ನು ಆವರಿಸಿರೋದರಿಂದಲೇ ಆಪ್ನೋತಿ ಇತಿ ಆತ್ಮ, ಎಲ್ಲವನ್ನು ವ್ಯಾಪಿಸಿರುವುದು, ಎಲ್ಲ ಕಡೆ ಇರುವಂಥದ್ದು ಆತ್ಮವಸ್ತು. ಆ ಎಲ್ಲ ಕಡೆ ಇರುವಂಥ ಆತ್ಮವಸ್ತುವನ್ನು ಅಜ್ಞಾನ ಹೇಗೆ ಆವರಿಸುತ್ತೆ? ಆವರಿಸಲಿಕ್ಕೆ ಸಾಧ್ಯವಾ? ನೀವು ಹೇಳ್ತಾ ಇದ್ದೀರಾ ವೇದಾಂತದಲ್ಲಿ ಆತ್ಮ ಅಂದರೆ ಅವನು ಸ್ವಪ್ರಕಾಶ, ಎಲ್ಲ ಕಡೆ ಇರುವಂಥವನು, ಅವನನ್ನು ಯಾರು ಆವರಿಸಲಿಕ್ಕೆ ಆಗೋದಿಲ್ಲ ಅಂತ ಉಪನಿಷತ್ ಹೇಳುತ್ತೆ. ಅದನ್ನೇ ನೀವು ಹೇಳ್ತೀರಾ. ಆದರೆ ನಮ್ಮ ಅನುಭವಕ್ಕೆ ಬರೋದೇನು? ಆವರಿಸಿದಂತೆ ನಮ್ಮ ಅನುಭವಕ್ಕಿದೆಯಲ್ಲ, ಏಕೆ ಅಂತ ಹೇಳಿದರೆ ಇದೇ ಉದಾಹರಣೆ. ಹೇಗೆ ಸ್ವಪ್ರಕಾಶವಾದಂತಹ, ಅತ್ಯಂತ ತೇಜಸ್ಸಿನಿಂದ ಕೂಡಿರುವಂತಹ, ಅತ್ಯಂತ ದೊಡ್ಡದಾಗಿರುವಂತಹ ಸೂರ್ಯನನ್ನು ಮೋಡಗಳು ಆವರಿಸಲಿಕ್ಕೆ ಸಾಧ್ಯವಿಲ್ಲದೇ ಇದ್ದರೂ ಕೂಡ ನಾವು ಹೇಳಬೇಕಿದ್ರೆ ಏನು ಹೇಳ್ತೇವೆ? ಮೋಡಗಳು ಸೂರ್ಯನನ್ನು ಆವರಿಸಿದೆ ಅಂತ ಹೇಳ್ತೇವೆ, ಹೌದು ತಾನೇ? ಹಾಗೆ ಈ ಅಜ್ಞಾನವೂ ಕೂಡ ನೋಡಿ, ಶಾಸ್ತ್ರ ಪ್ರಕ್ರಿಯೆ ಹೇಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ವಿಷಯ ಏನೋ ಗೊತ್ತಾಗ್ತಾ ಇದೆ, ಅದರ ಜೊತೆ ಜೊತೆಗೆ ಶಾಸ್ತ್ರದ ಪಂಕ್ತಿಯನ್ನು ಹೇಗೆ ತೆಗೆದುಕೊಂಡು ಹೋಗಬೇಕು, ಅದರ ಗ್ರಂಥವನ್ನು ಓದುವಂತಹ ಕ್ರಮ ಹೇಗೆ ಅಂತ ತಿಳ್ಕೊಳ್ಬೇಕು. ಏಕೆಂದರೆ ಎಲ್ಲ ಶಾಸ್ತ್ರ ಗ್ರಂಥಗಳನ್ನು ಪಾಠ ಮಾಡಿಕೊಂಡೇ ಅರ್ಥ ಮಾಡ್ಕೊಳ್ಬೇಕು ಅಂತಲ್ಲ. ಸ್ಥೂಲ ಸ್ಥೂಲವಾಗಿ ಒಂದೆರಡು ಗ್ರಂಥಗಳನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಹೋದಾಗ ಶಾಸ್ತ್ರದ ಪ್ರಕ್ರಿಯೆಯನ್ನು ತಿಳ್ಕೊಳ್ಬೇಕು. ಆ ಪ್ರಕ್ರಿಯೆಯನ್ನು ನಾವು ತಿಳಿಸ್ತಾ ತಿಳಿಸ್ತಾ ನೋಡಬೇಕಾಗತ್ತೆ. ಯಥಾ ಅಂತಿದೆ. ಯಥಾ ಅಂದ್ರೇನು? ಒಂದು ಉದಾಹರಣೆ ಕೊಟ್ಟಾಗ ಅದಕ್ಕೆ ಯಥಾ ಅಂತ ಹೇಳ್ತಾರೆ. ಪ್ರಕೃತದಲ್ಲಿ ಅದನ್ನು ಹೇಳಬೇಕಿದ್ರೆ ತಥಾ ಅಂತ ಹೇಳ್ತಾರೆ. ಯಥಾ ಇದ್ದಾಗ ಮುಂದೆ ತಥಾ ಬರಲೇಬೇಕು. ಯಥಾ ಹೇಗೆ ಯಥಾ? ಯಥಾ ಅಲ್ಪಾಪಿ ಮೇಘ ಅನೇಕ ಯೋಜನಾಯತಂ ಆದಿತ್ಯ ಮಂಡಲಂ ಅವಲೋಕಯಿತೃ ನಯನ ಪಥ ಪಿದಾಯಕತೆಯ ಆಚ್ಛಾದಯತಿ ಇವ.
ದೊಡ್ಡದಾದಂತಹ ಸೂರ್ಯಮಂಡಲವನ್ನ ಚಿಕ್ಕದಾದಂತಹ ಮೋಡವು ಹೇಗೆ ಆವರಿಸಿದಂತೆ ಭಾಸವಾಗತ್ತೋ ಹಾಗೆಯೇ, ಹಾಗೆ ಏನು ತಥಾ ಹಾಗೆಯೇ ಅಜ್ಞಾನಂ ಪರಿಚ್ಛಿನ್ನಮಪಿ. ಪದಚ್ಛೇದ ಮಾಡಬೇಕಿದ್ರೆ ಹೀಗೆ ಮಾಡಬೇಕಾಗತ್ತೆ. ಅಜ್ಞಾನಮಂತ ಪರಿಚ್ಛೇದ ಮಾಡೋದು, ಅಜ್ಞಾನಮಂತ ಒಂದು ಪದಚ್ಛೇದ ಮಾಡೋದು, ಪರಿಚ್ಛಿನ್ನಮಪಿ ಆತ್ಮಾನಂ ಅಂತ ಅಲ್ಲಿ ಜೋಡಿಸ್ಬಿಟ್ರೆ ವಿಪರೀತ ಅರ್ಥ ಆಗತ್ತೆ. ಏಕೆಂದರೆ ಪರಿಚ್ಛಿನ್ನವಾದಂಥ ಆತ್ಮವಸ್ತು ಅಲ್ಲ, ಆತ್ಮನೇ ಮುಂದಿದೆ. ಅಜ್ಞಾನಕ್ಕೆ ಪರಿಚ್ಛಿನ್ನತ್ವ ಹೇಳೋದು ವಿಶೇಷಣ. ಪರಿಚ್ಛಿನ್ನಮಪಿ ಅಜ್ಞಾನಂ ಅಂತ ಅರ್ಥ ಮಾಡ್ಕೊಳ್ಬೇಕು. ಅತ್ಯಂತ ಪರಿಚ್ಛಿನ್ನವಾದಂತಹ ಆ ಅಜ್ಞಾನವು ಏನು ಮಾಡುತ್ತೆ? ಅಪರಿಚ್ಛಿನ್ನಂ ಅಪಿ. ಪರಿಚ್ಛಿನ್ನ ಮತ್ತು ಅಪರಿಚ್ಛಿನ್ನ ಶಬ್ದಗಳ ಅರ್ಥ ಮೊದಲು ಮಾಡ್ಕೊಳ್ಬೇಕಾಗತ್ತೆ. ಪರಿಚ್ಛಿನ್ನ ಅಂದರೆ ಕಡಿಮೆ ಜಾಗದಲ್ಲಿರುವಂಥವನು, ಎಲ್ಲ ಕಡೆಯಲ್ಲಿರುವಂಥದ್ದಕ್ಕೆ ಅಪರಿಚ್ಛಿನ್ನ ವಸ್ತು ಅಂತ ಹೇಳ್ತೇವೆ. ಅದಕ್ಕೆ ವಿಭು. ಇದನ್ನು ವೇದಾಂತ ಸಾರದಲ್ಲಿ ನೋಡಿದ್ದೇವೆ. ದೇಶತಃ ಕಾಲತಃ ವಸ್ತುತಃ ಎಂಬಂತಹ ದೇಶ ಕಾಲ ವಸ್ತು ಎಂಬಂತಹ ಪರಿಚ್ಛೇದ ಪರಿಚ್ಛಿನ್ನತ್ವ ಯಾವುದಕ್ಕಿಲ್ವೋ ಅದು ಅಪರಿಚ್ಛಿನ್ನತ್ವ ಅಂತ ಹೇಳಲ್ಪಡುತ್ತೆ. ಈ ದೇಶದಲ್ಲಿ ಇಲ್ಲ ಅಂತ ಹೇಳಿದರೆ ಅದು ಪರಿಚ್ಛಿನ್ನವಾಗತ್ತೆ. ಎಲ್ಲ ಕಡೆಯೂ ಇದೆ, ಅದು ಆತ್ಮವಸ್ತು. ಅದಕ್ಕೆ ದೇಶತಃ ಪರಿಚ್ಛೇದತ್ವ ಇಲ್ಲ. ಕಾಲತಃ ಈಗಿದೆ, ಮುಂದೆ ಆತ್ಮವಸ್ತು ಇರೋದಿಲ್ಲ ಅಂತಿಲ್ಲ, ಯಾವಾಗಲೂ ಇರುತ್ತೆ. ಅದು ಕಾಲತಃ ಪರಿಚ್ಛೇದ ರಾಹಿತ್ಯ. ಯಾವುದೋ ಒಂದು ವಸ್ತು ಇಟ್ಕೊಂಡ್ರೆ ಇಲ್ಲಿರತ್ತೆ, ಬೇರೆ ಕಡೆ ಇರೋದಿಲ್ಲ. ಇವತ್ತಿರತ್ತೆ, ನಾಳೆ ಇರೋದಿಲ್ಲ. ದೇಶತಃ ವಸ್ತುತಃ ಅಂದರೆ ಈ ವಸ್ತು ಬೇರೆ, ಈ ವಸ್ತು ಬೇರೆ ಅಂತ ವಿಭಾಗ ಇರುತ್ತೆ. ಘಟ ಬೇರೆ, ಕೊಡಪಾನ ಬೇರೆ, ಪಟ ಬೇರೆ, ಬಟ್ಟೆ ಬೇರೆ, ವಸ್ತುತಃ ಪರಿಚ್ಛೇದ. ಆದರೆ ಆತ್ಮನಲ್ಲಿ ಬೇರೆ ಜಾತಿಯೇ ಇರೋದು ಇಲ್ಲದೆ ಇರೋದ್ರಿಂದ ಯಾವುದೇ ಪರಿಚ್ಛೇದತ್ವ ವಸ್ತುತಃವೂ ಇಲ್ಲ. ಏಕೆ ಇದನ್ನು ಹೇಳಿದ್ದೇವೆ, ಆತ್ಮನಿಗೆ ಸ್ವಗತವಾದ ಭೇದವೋ ವಿಗತವಾದ ಭೇದವೋ ಸಜಾತೀಯ ವಿಜಾತೀಯಾದಿ ಭೇದಗಳು ಇಲ್ಲ ಅಂತೂ ಹೇಳಿದ್ದೇವೆ. ಇದನ್ನೆಲ್ಲ ನೆನ್ಪು ಮಾಡ್ಕೊಳ್ಬೇಕು, ಆಗ ಮಾತ್ರ ಇದೆಲ್ಲ ಅರ್ಥ ಆಗ್ತಾ ಹೋಗುತ್ತೆ. ಪರಿಚ್ಛಿನ್ನ ಅಂದ್ರೇನು? ದೇಶತಃ ಕಾಲತಃ ವಸ್ತುತಃ ಇಲ್ಲದೇ ಇರೋದು, ಎಲ್ಲ ಕಡೆಯೂ ಇಲ್ಲದೇ ಇರೋದು, ಸ್ವಲ್ಪ ಜಾಗದಲ್ಲಿರೋದು, ಅದು ಪರಿಚ್ಛಿನ್ನ ಅಂತ ಹೇಳ್ತೇವೆ. ಪರಿಚ್ಛಿನ್ನವಾದ ಒಂದು ಕಡೆ ಮಾತ್ರ ಇರುವಂತಹ ಈ ಅಜ್ಞಾನ ದೊಡ್ಡದಾದಂತಹ ಅಪರಿಚ್ಛಿನ್ನವಾದಂತಹ ಆತ್ಮನನ್ನ, ಮತ್ತೊಂದು ಆತ್ಮನಿಗೆ ವಿಶೇಷಣ ಇದೆ, ಅಸಂಸಾರಿಣಂ. ವಸ್ತುತಃ ಆತ್ಮ ಸಂಸಾರಿ ಅಲ್ಲ, ಅಸಂಸಾರಿಣಂ.
ಆಚ್ಛಾದಯತಿ ಇವ ಅಂತ ಇಲ್ಲೂ ಅನ್ವಯ. ಅಂದರೆ ಅಪರಿಚ್ಛಿನ್ನವಾದಂತಹ ಅಸಂಸಾರಿಯಾದಂತಹ ಆತ್ಮನನ್ನ ಪರಿಚ್ಛಿನ್ನವಾದಂತಹ ಅಜ್ಞಾನ ಆವರಿಸಿ ಬಿಡತ್ತೆ. ಹೌದು, ಆವರಿಸಿ ಬಿಡ್ತು. ಆವರಿಸಿದ ಮೇಲೆ ಏನಾಯಿತು ಅಂತ ಪ್ರಶ್ನೆ. ಅದಕ್ಕೆ ಅವಲೋಕಯಿತ್ರ ಬುದ್ಧಿ ಪಿಧಾಯಕತೆಯ ಆಚ್ಛಾದಯತಿ ಇವ ತಾದೃಶಂ ಸಾಮರ್ಥ್ಯಂ. ಈಗ ಅವಲೋಕಯಿತೃ ಯಾರು? ತನ್ನನ್ನು ನೋಡ್ಕೊಳ್ಳೋ ತಾನೇ, ಅಂದರೆ ತಾನು ಸಂಸಾರಿ ಅಲ್ಲ ಅಂತ ಅನ್ಕೊಳ್ತಾನೆ. ಯಾರು? ಇವನೇ ಅನ್ಕೊಳ್ಳೋದು. ಕಾರಣ ಏನು? ಇವನ ಅಜ್ಞಾನ. ಇವನ ಅಜ್ಞಾನವೇ ಇವನಿಗೆ ಮುಳ್ಳಾಗಿದೆ. ಹೇಗೆ ಸೂರ್ಯನಿಗೆ ಮೋಡ ಅಡ್ಡವಾಗಿದೆಯೋ ಹಾಗೆ ಇವನ ಬುದ್ಧಿಯನ್ನ, ಅದಕ್ಕೆ ಬುದ್ಧಿ ಪಿದಾಯಕತೆಯ ಅಂತ ಹೇಳಿದ್ದಾರೆ. ಅಲ್ಲಿ ಏನು ಹೇಳಿದ್ದಾರೆ? ನಯನ ಪಥ ಪಿದಾಯಕತೆಯ ಅಂತ ಹೇಳಿದ್ದಾರೆ. ಹೊರಗಡೆ ವಸ್ತುವನ್ನು ನೋಡಬೇಕಿದ್ರೆ ಏನಾಗುತ್ತೆ? ಕಣ್ಣು ಬೇಕು, ಕಣ್ಣಿಗೆ ಅಡ್ಡವಾಗಿ ಮೋಡ ಬರುತ್ತೆ, ಅಥವಾ ಕಣ್ಣಿಗೆ ಅಡ್ಡವಾಗಿ ಕೈ ಇಡಬಹುದು, ಅಥವಾ ನಮಗೆ ಗೋಡೆ ಇದೆ, ಬಟ್ಟೆ ಇದೆ, ಏನೋ ಒಂದು ಕೈ ಕಣ್ಣಿಗೆ ಅಡ್ಡವಾಗಿದೆ. ನಮಗೆ ನಾವು ಕಾಣದೇ ಇರಲಿಕ್ಕೆ ಏನಿದೆ ಅಡ್ಡವಾಗಿ ಅಂದರೆ ಬುದ್ಧಿ ಪಿದಾಯಕತೆಯ, ಬುದ್ಧಿಯನ್ನು ಮುಚ್ಚಿಬಿಟ್ಟಿದೆ. ಬುದ್ಧಿ ಗುಹೆಯಲ್ಲಿ ಆತ್ಮನ ಸಾಕ್ಷಾತ್ಕಾರ ಆಗಬೇಕು, ಆದರೆ ಆಗ್ತಾ ಇಲ್ಲ. ಏಕೆ? ಆ ಬುದ್ಧಿಯನ್ನ ಪಿಧಾಯಕತೆಯ, ಪಿಧಾಯಕತೆಯ ಅಂದರೆ ಮುಚ್ಚಿಬಿಡೋದು. ಯಾವುದು? ಅಪರಿ ಪರಿಚ್ಛಿನ್ನಮಪಿ ಅಜ್ಞಾನಂ, ಪರಿಚ್ಛಿನ್ನವಾದಂಥ ಅಜ್ಞಾನ ಅಪರಿಚ್ಛಿನ್ನವಾದಂಥ ನಮ್ಮ ಆತ್ಮವಸ್ತುವನ್ನ ಆವರಿಸಿಕೊಂಡಿದೆ. ಅದಕ್ಕೆ ಆವರಿಸಿಕೊಂಡಿದೆ ಅಂತ ಹೇಳ್ತಾ ಇಲ್ಲ, ಆಚ್ಛಾದಯತಿ ಇವ ಅಂತ ಹೇಳಿದ್ದಾರೆ. ಶಾಸ್ತ್ರದಲ್ಲಿ ಒಂದೊಂದು ಶಬ್ದಗಳ ಒಂದೊಂದು ಪದಗಳ ಪ್ರಯೋಗ ಮಾಡಿದಾಗೂ ಅದು ವಿಶೇಷಣವಾಗಿ ಏನೋ ಒಂದು ಇದ್ದೇ ಇರುತ್ತೆ. ಸುಮ್ಮ ಸುಮ್ಮನೆ ಯಾವುದೋ ಒಂದು ಇವ ಶಬ್ದವನ್ನು ಹಾಕೋದಿಲ್ಲ ಶಾಸ್ತ್ರಕಾರರು. ಇವ ಶಬ್ದ ಹಾಕಿದ್ದಾರೆ ಅಂದ್ರೆ ಏನೋ ಒಂದು ಹೇಳಬೇಕಾಗಿದೆ. ಆಚ್ಛಾದಯತಿ ಇವ ಅಂತ ಹಾಕದೇ ಇದ್ರೆ ಏನಾಗುತ್ತೆ? ಆಚ್ಛಾದಯತಿ ಅಂತ ಹೇಳಿಬಿಟ್ರೆ ಓಹೋ ನಿಜವಾಗೂ ಇದು ಆವರಣ ಮಾಡುತ್ತೆ ಅಂತ ಆಗ್ಬಿಡುತ್ತೆ. ಆವರಣ ಮಾಡ್ತಾ ಇಲ್ಲ, ಆವರಣ ಮಾಡಿದಂತೆ ಅಂತ ಹೇಳಬೇಕಿದ್ರೆ ಏನು ಹೇಳಬೇಕು? ಆಚ್ಛಾದಯತಿ ಇವ ಅಂತ ಹೇಳಬೇಕು. ಇವ ತಾದೃಶಂ ಸಾಮರ್ಥ್ಯಂ, ಆ ರೀತಿಯ ಸಾಮರ್ಥ್ಯ ಇರೋದು ಯಾವುದು? ಆವರಣ ಶಕ್ತಿ ಅಂತ ಅನ್ವಯ. ಆವರಣ ಶಕ್ತಿ ತಾವತ್ ಅಂತ ಹೇಳಿದ್ರಲ್ಲ, ಅಲ್ಲಿಂದ ಇಲ್ಲಿಯವರೆಗೆ ಆವರಣ ಶಕ್ತಿಯ ವಿವರಣೆಯನ್ನ ಮಾಡಿ ಇದಕ್ಕೆ ಈ ಶಕ್ತಿಯೇ ತಾದೃಶಂ ಸಾಮರ್ಥ್ಯಂ, ಈ ಶಕ್ತಿಗೆ ಈ ರೀತಿಯ ಸಾಮರ್ಥ್ಯ ಇರುವುದಕ್ಕೆ ಏನು ಹೆಸರು? ಆವರಣ ಶಕ್ತಿ ಅಂತ ಹೆಸರು. ಆವೃಣೋತಿ, ಆವರಿಸಲ್ಪಡತ್ತೆ.
ಇದು ಯಾವ ಶಕ್ತಿ? ಅವಿದ್ಯೆಯ ಮೊದಲನೆಯ ಶಕ್ತಿ. ಅವಿದ್ಯೆಗೆ ಎರಡು ಕೈ, ಒಂದು ಬಲಗೈ ಮತ್ತೊಂದು ಎಡಗೈ. ಬಲಗೈ ಮೊದಲು ಕೆಲಸ ಮಾಡಿದರೆ ಮಾತ್ರ ಎಡಗೈ ಕೆಲಸ ಮಾಡುತ್ತೆ. ಆವರಣವೇ ಇಲ್ಲದೆ ಇದ್ದರೆ ವಿಕ್ಷೇಪ ಆಗುವುದಿಲ್ಲ. ಹೇಗೆ ಅಂತ ಪ್ರಸಿದ್ಧವಾದ ಉದಾಹರಣೆಯಿಂದ ನೋಡೋಣ. ಇದನ್ನು ಹಿಂದೆ ಬೇಕಾದಷ್ಟು ಬಾರಿ ನೋಡಿದ್ದೇವೆ. ಯಾವುದು? ರಜ್ಜು ಮತ್ತು ಸರ್ಪದೃಷ್ಟಾಂತ. ಅದನ್ನೇ ಮುಂದೆ ಗ್ರಂಥಕಾರರು ಹೇಳ್ತಾರೆ. ಆ ಸಂದರ್ಭದಲ್ಲಿ ನೋಡೋಣ. ಈ ಉದಾಹರಣೆಯನ್ನ ಹಸ್ತಾಮಲಕರು ಈ ಘನಚ್ಛನ್ನ ದೃಷ್ಟಿಂ ಅಂತ ಒಂದು ಶ್ಲೋಕದಲ್ಲಿ ವಿವರಣೆ ಮಾಡಿದ್ದಾರೆ. ಈಗೇನು ಉದಾಹರಣೆಯನ್ನು ಕೊಟ್ಟರೋ ಈ ಉದಾಹರಣೆ ನಾನು ಹೇಳ್ತಾ ಇರೋದಲ್ಲ, ಇದನ್ನ ಆಚಾರ್ಯರಾದಂತಹ ಹಸ್ತಾಮಲಕಾಚಾರ್ಯರು ಹೇಳಿದ್ದಾರೆ, ಅದನ್ನು ನಾನು ಹೇಳಿದ್ದೇನೆ ಅಂತ ಸದಾನಂದರು ಹೇಳ್ತಾ ಆ ಶ್ಲೋಕವನ್ನು ಗ್ರಂಥದಲ್ಲಿ ತೋರಿಸ್ಕೊಡ್ತಾರೆ. ಆ ಶ್ಲೋಕವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಮುಂದಿನ ವಿವರಣೆಯನ್ನು, ಆ ವಿಕ್ಷೇಪ ಶಕ್ತಿ ಏನು ಮಾಡುತ್ತೆ ಅಂತ, ಆವರಣ ಶಕ್ತಿ ವಿಕ್ಷೇಪ ಶಕ್ತಿ ಹೇಗೆ ಕೆಲಸ ಮಾಡುತ್ತವೆ ಅಂತ ಮುಂದೆ ನೋಡೋಣ ಅಂತ ಹೇಳಿ ಇಲ್ಲಿಗೆ ಉಪಸಂಹಾರ ಮಾಡುವಂಥದ್ದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ.